ವೀಕ್ಷಕ ನಮಸ್ಕಾರ. ಶ್ರೀ ಕ್ಷೇತ್ರ ನಂಜುಂಡಸ್ವಾಮಿ ದೇವಸ್ಥಾನ ನಂಜನಗೂಡು. ಇಲ್ಲೇನು ವಿಶೇಷವಾಗಿ ಅಂತಂದರೆ ಪಾದರಕ್ಷೆ ಬಿಡುವ ಒಂದು ಸ್ಥಳ. ಅಲ್ಲಿ ಎಲ್ಲ ಕಡೆನೂ ಕೂಡ ಫ್ರೀ ಮಾಡಿದ್ದಾರೆ. ಈಗ ಏನು ಧಾರ್ಮಿಕ ದತ್ತಿ ಇಲಾಖೆ ಇದೆ, ಉದಾಹರಣೆಗೆ ಚಾಮುಂಡಿ ಬೆಟ್ಟ ಆಗಿರ್ಬೋದು, ಮತ್ತು ಇಲ್ಲಿ ಶ್ರೀಕಂಠೇಶ್ವರ ದೇವಸ್ಥಾನ ನಂಜನಗೂಡು, ಇಲ್ಲೂ ಕೂಡ ವಿಶೇಷವಾಗಿ ಏನು ಇವತ್ತು ಭಕ್ತಾದಿಗಳು ಚಪ್ಪಲಿ ಬಿಡದೆ ಒಂದು ದೊಡ್ಡ ವಿಷಯ ಆಗ್ಬಿಟ್ಟಿತ್ತು. ಅದೊಂದು ಟೆಂಡರ್ದು ಒಂದು ದೊಡ್ಡ ದಂಧೆನೇ ಇತ್ತು ಆ ಒಂದು ಪಂಚಾಯತಿ ವ್ಯಾಪ್ತಿನಲ್ಲಿ. ಬಟ್ ಈಗ ಧಾರ್ಮಿಕ ದತ್ತಿ ಇಲಾಖೆ ಏನು ಮಾಡಿದ್ದಾರೆ ಅಂತಂದರೆ ಫ್ರೀ ಮಾಡಿದ್ದಾರೆ ಅಲ್ಲಿ. ನಿಜವಾಗ್ಲೂ ಇದು ಭಕ್ತಾದಿಗಳಿಗೆ ನಿಜವಾಗ್ಲೂ ಒಂದು ವಿಶೇಷವಾದಂಥ ಒಂದು ಸಂತಸ ಕೊಡುವಂಥದ್ದು. ಯಾಕೆಂದರೆ ಕೆಲವರೆಲ್ಲ ಔಟ್ಸೈಡ್ ಬಿಡ್ತಾಯಿದ್ರು, ದೇವಸ್ಥಾನ ಅಕ್ಕಪಕ್ಕ ಎಲ್ಲ ಬಿಡ್ತಾಯಿದ್ರು. ಹಾಗಾಗಿ ಇಲ್ಲಿ ಇರೋದ್ರಿಂದ ಇಲ್ಲಿ ಏನು ಭಕ್ತಾದಿಗಳು ಏನು ಚಪ್ಪಲಿ ಬಿಡ್ತಾ ಇದ್ದಾರೆ ಇಲ್ಲಿ, ಏನು ಧಾರ್ಮಿಕ ದತ್ತಿ ಇಲಾಖೆ ಏನು ಇವತ್ತು ರಾಜ್ಯದಲ್ಲಿ ಏನಿದೆ ಅದರಲ್ಲಿ ಮೈಸೂರು ಜಿಲ್ಲೆಯಲ್ಲಿ ನಂಜುಂಡೇಶ್ವರ ದೇವಸ್ಥಾನ ನಂಜನಗೂಡು ಮತ್ತು ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ಕೂಡ ಫ್ರೀ ಅಂತ ಕೂಡ ಹೇಳ್ತಾ ಇದ್ದಾರೆ. ಬೋರ್ಡ್ ಕೂಡ ಹಾಕಿದ್ದಾರೆ, ಧಾರ್ಮಿಕ ದತ್ತಿ ಇಲಾಖೆಯಿಂದ ಬೋರ್ಡ್ ಕೂಡ ಹಾಕಿದ್ದಾರೆ. ಎಲ್ಲೆಲ್ಲೇ ಇವತ್ತು ಧಾರ್ಮಿಕ ದತ್ತಿ ಇಲಾಖೆಗಳ ದೇವಸ್ಥಾನಗಳಿದೆಯೋ ಅಲ್ಲೆಲ್ಲೂ ಕೂಡ ಫ್ರೀಯಾಗಿ ಚಪ್ಪಲಿನ ಬಿಡಿಸ್ಕೊಳ್ಳೋವಂಥದ್ದು. ಮತ್ತು ಇಲ್ಲೊಂದು ಒಳ್ಳೆ ಉತ್ತಮವಾದಂಥ ವಿಚಾರ ಮಾಡಿರೋದು. ಯಾಕೆಂದರೆ ಈ ಒಂದು ಚಪ್ಪಲಿ ಸ್ಟ್ಯಾಂಡೇ ದೊಡ್ಡ ದಂಧೆ ಆಗಿಬಿಟ್ಟಿತ್ತು. ಏನು ಅಂತಂದರೆ ಪ್ರತಿಯೊಂದು ಕೂಡ ಟೆಂಡರ್ ಬೇಸು, ಆ ಟೆಂಡರ್ ಕರೆಯೋರು, ಅದ್ರಲ್ಲಿ ದೊಡ್ಡ ವ್ಯಾಜ್ಯ, ಸಂಬಂಧಪಟ್ಟಂಥ ಪಂಚಾಯತಿ ಮತ್ತು ಅಲ್ಲೇನು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಇರುತ್ತೋ ಆ ಒಂದು ದೇವಸ್ಥಾನಗಳಲ್ಲಿ ದೊಡ್ಡ ಒಂದು ಕರಪ್ಷನ್ನೇ ಕೂಡ ಆಗ್ತಿತ್ತು. ಮತ್ತು ಸಿಕ್ಕಾಪಟ್ಟೆ ತಗೊಳ್ಳೋವಂಥದ್ದು, ಅಲ್ಲಿ ಇತಿಮಿತಿ ಇಲ್ದಿರೋಂಥ ದುಡ್ಡು ತಗೊಳ್ಳೋಂಥದ್ದು ಕೂಡ ಮಾಡ್ತಾಯಿದ್ರು. ಆದರೆ ಅದಕ್ಕೆಲ್ಲ ಕಡಿವಾಣ ಹಾಕಿರೋದು ಧಾರ್ಮಿಕ ದತ್ತಿ ಇಲಾಖೆಯಿಂದ. ನಂಜನಗೂಡು ದೇವಸ್ಥಾನದ ಪಾದರಕ್ಷೆ ಬಿಡುವಂಥದ್ದು ಫ್ರೀ ಆಗಿದೆ. ಎಲ್ಲೋ ಒಂದು ಕಡೆ ಇದು ಇವತ್ತು ಏನಿವತ್ತು ಟೆಂಡರ್ ದಂಧೆಗಳು ನಡೀತಿತ್ತು, ಅದನ್ನು ಸರ್ಕಾರ ಕಡಿವಾಣ ಆಗಿದೆ. ಈ ಥರ ಧಾರ್ಮಿಕ ದತ್ತಿ ಇಲಾಖೆ ಸಂಬಂಧಪಟ್ಟಾಗಿ ಇನ್ನೂ ಆದಷ್ಟು ಹಲವಾರು ಕೆಲವೊಂದು ವಿಚಾರಗಳಿದೆ, ಅದನ್ನು ಸರ್ಕಾರ ಕೂಡ ಇನ್ನೂ ಒಂದಷ್ಟು ಬೇರೆ ಬೇರೆ ವಿಚಾರ ಕೂಡ ಮಾಡಬೇಕು. ಮುಖ್ಯವಾಗಿ ನಾವು ನೋಡಬೇಕು ಅಂತಂದರೆ ಇಲ್ಲಿ ಶ್ರೀಕಂಠ ದೇವಸ್ಥಾನದ ವಿಶೇಷವಾದಂಥ ಒಂದು ಸಾನ್ನಿಧ್ಯ, ಧಾರ್ಮಿಕ ಸಾನ್ನಿಧ್ಯದಲ್ಲಿ ಇವತ್ತು ಈ ಥರ ಎಲ್ಲ ಧಾರ್ಮಿಕ ಏನು ದತ್ತಿ ಇಲಾಖೆಯವರು ಏನು ಮಾಡಿದ್ದಾರೆ, ಅದನ್ನು ಫ್ರೀ ಚಪ್ಪಲಿ ಬಿಡುವಂಥ ವ್ಯವಸ್ಥೆ ಮಾಡಿರೋದು ಎಲ್ಲೋ ಒಂದು ಕಡೆ ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ ಒಂದು ಸಂತೋಷವಾದಂಥ ವಿಚಾರ. ಜೊತೆಗೆ ಇದೇ ಥರನೂ ಇನ್ನೂ ಹಲವಾರು ಬೇರೆ ಬೇರೆ ಕೂಡ ಇದೆ. ಉದಾಹರಣೆಗೆ ರೂಮ್ಸ್ ಆಗಿರ್ಬೋದು, ಇನ್ನೇನ ಅಂಗಡಿ ಮಳಿಗೆಗಳಾಗಿರ್ಬೋದು, ಇದೆಲ್ಲ ಅದು ಕೂಡ ಇದೇ ಥರ ಅದನ್ನು ಅವರು ರೆಡಿ ಮಾಡಬೇಕು.